ಹಲೋ.
ಹಲೋ.
ನಮಸ್ತೆ.
ನಮಸ್ತೆ, ಮನೋಜ್ ಅವರಾ?
Yes ma'am.
National News BKP ಕಡೆಯಿಂದ ನಾನು ಕಾವ್ಯ ಅಂತ ಮಾತಾಡ್ತಾ ಇರೋದು. Many many congratulations.
Thank you.
625ಕ್ಕೆ 620 ಅಂಕಗಳನ್ನ ತೆಗೆದಿದ್ದೀರಾ. ಹೇಗೆ ಅನಿಸ್ತಾ ಇದೆ ಈ ಮೂಮೆಂಟು ನಿಮಗೆ?
ಖುಷಿ ಆಯ್ತು.
ನಿಮ್ಮ ತಂದೆ ತಾಯಿಗೆ, ನಿಮ್ಮ ಒಂದು ಶಾರದಾ ಇಂಟರ್ನ್ಯಾಷನಲ್ ಸ್ಕೂಲಿಗೆ ಯಾವ ರೀತಿ ರೆಸ್ಪಾನ್ಸ್ ಬರ್ತಾ ಇದೆ, ಅವ್ರ ಕಡೆಯಿಂದ ನಿಮ್ಗೆ ಯಾವ ರೀತಿ ರೆಸ್ಪಾನ್ಸ್ ಬರ್ತಾ ಇದೆ ಹೇಳ್ಬೋದಾ?
ಹಾಗೂ ತುಂಬಾ ಹೆಮ್ಮೆ ಇದೆ ಮ್ಯಾಮ್. ಅದೇ ಈ ರೀತಿ ಇಂಗ್ಲಿಷ್ ಮೀಡಿಯಂ ಸ್ಕೂಲಲ್ಲಿ ಓದಿಸಿ ಒಂದ್ ಒಳ್ಳೆ ಹೆಸರು ಬಂತು, ಊರ್ಗೂ ಇಲ್ಲ ನಮ್ಮ ಪೇರೆಂಟ್ಸ್ಗೂ ಒಳ್ಳೆ ಹೆಸರು ಬಂತು ಅಂತ.
ನಿಮ್ಮ ಊರ್ನಲ್ಲೆಲ್ಲ ಯಾವ ರೀತಿ ರೆಸ್ಪಾನ್ಸ್, ಅಂದ್ರೆ ಸೆಲೆಬ್ರೇಷನ್ ಯಾವ ರೀತಿ ಇದೆ?
ಅದೇ ಅಲ್ಲಿ ನಮ್ಮ ಊರಲ್ಲಿ ಇಲ್ಲಿವರೆಗೂ ಯಾರು 620 ಅಲ್ಲಿ ಹತ್ರ ಕ್ರಾಸ್ ಮಾಡಿರ್ಲಿಲ್ಲ ಯಾರು. ಇಲ್ಲಿ ನಂದು ಈ ಸರಿ 620 ಆಗಿದೆ. ಅದಕ್ಕೆ ಅವ್ರ ಊರಲ್ಲೂ ತುಂಬಾ ಖುಷಿ ಇದೆ. ಅದೇ ಊರ ಹೆಸರೆಲ್ಲ ಅಲ್ಲಿ ನ್ಯೂಸ್ ಚಾನಲ್ ಅಲ್ಲಿ ಬಂದಿದೆ.
ನಿಮ್ಗೆ ಅನ್ಸಿತ್ತಾ 625ಕ್ಕೆ 620 ಅಂಕಗಳನ್ನ ತೆಗಿತೀನಿ ಅಥವಾ ಅದಕ್ಕೂ ಮೇಲ್ ಬರ್ಬೇಕಿತ್ತು ಅಂತ ಏನಾದ್ರು ಇತ್ತಾ?
ಈ ರೀತಿ ನಮ್ ಕಾನ್ಫಿಡೆನ್ಸ್ ಇತ್ತು. ಇನ್ನು
ಓಕೆ, ಸ್ಯಾಟಿಸ್ಫ್ಯಾಕ್ಷನ್ ಇದೆಯಾ? 620 ಅಂಕಗಳು ಬಂದಿದೆ, ನಮ್ಮೂರಲ್ಲೆಲ್ಲ ಈ ರೀತಿ ರೆಸ್ಪಾನ್ಸ್ ಇದೆ, ಅಪ್ಪ ಅಮ್ಮ ತುಂಬಾ ಖುಷಿ ಪಟ್ಟಿದ್ದಾರೆ, ಸ್ಕೂಲಲ್ಲೆಲ್ಲ ಚೆನ್ನಾಗಿ ಮಾರ್ಕ್ಸ್ ತೆಗ್ದಿದ್ಯಾ ಅಂದಾಗ ನಿಮ್ಗೆ ಯಾವ ರೀತಿ ಮೈಂಡ್ ಒಂಥರ ಆಕ್ಟಿವ್ ಆದಾಗೆ, ಅಂತಂದ್ರೆ ಎಕ್ಸಾಮ್ ಬರ್ದಿರೋದೊಂದು ಲೈಕ್ ಆಯ್ತು ಅಂತ ಅಂದ್ರೆ ಇಲ್ಲೇನಾಗ್ತಾ ಹೋಗುತ್ತೆ ಅಂತಂದ್ರೆ ಎಲ್ಲರೂ ರೆಸ್ಪಾನ್ಸ್ ನೋಡಿದಾಗ ಒಂಥರ ಖುಷಿ ಆಗುವಂತ ಫೀಲ್ ಇರುತ್ತಲ್ವಾ? ನಿಮ್ಗೆ ಹೇಗೆ ಅನಿಸ್ತು ರಿಸಲ್ಟ್ ನೋಡಿದ ತಕ್ಷಣ?
ಸ್ಯಾಟಿಸ್ಫ್ಯಾಕ್ಷನ್ ಅಂತ ಇದೆ. ಅಂದ್ರೆ ಇಲ್ಲಿಗೆ 620 ಅಂದ್ರೆ ಅಲ್ಲೇ ಇಲ್ಲಿ ಅಚೀವ್ ಮಾಡಿದೀನಿ ಅಂತ ಇಲ್ಲಿ ಸುಮ್ನಾಗ್ಬಿಟ್ರೆ ಮುಂದೆ ಫ್ಯೂಚರ್ಗೆ ತೊಂದರೆ ಆಗುತ್ತೆ. ಅದಕ್ಕೆ ಇನ್ನ ಒಂದ್ ಸ್ವಲ್ಪ ಇನ್ನ ಟ್ರೈ ಮಾಡ್ಬೋದು ಮುಂದೆ ಅಂತ.
ಅಂದ್ರೆ ನೆಕ್ಸ್ಟ್ ಹೈಯರ್ ಸ್ಟಡೀಸ್ ನಲ್ಲಿ ನೆಕ್ಸ್ಟ್ ಟ್ರೈ ಮಾಡ್ಬೋದು.
Higher studies.
ಓಕೆ, ಬಟ್ ನೀವು ಈ ಒಂದು SLC ಅಂತ ಅಂದಾಗ ಎಲ್ರಿಗೂ ಮೈಂಡ್ ಸೆಟ್ ಹೇಗಿರುತ್ತೆ ಅಂತಂದ್ರೆ ತುಂಬಾ ಟಫ್ ಅಂತ ಇರುತ್ತೆ. ನಿಮ್ಗೆ ಆ ರೀತಿ ಅನ್ಸುತ್ತಾ?
ಡೇ ಒನ್ ಇಂದ ಹಾರ್ಡ್ ವರ್ಕ್ ಡಿಟರ್ಮೈನ್ ಇದ್ರೆ ಏನ್ ಕಷ್ಟ ಏನಿಲ್ಲ ಮ್ಯಾಮ್.
ಮತ್ತೆ ಯಾವ ರೀತಿ ಎಲ್ಲ ಪ್ರಿಪ್ರೇಷನ್ ಮಾಡ್ತಾ ಇದ್ರಿ ಓದ್ಕೊಳ್ಳೋದಕ್ಕಾಗಿರ್ಬೋದು, ಲೈಕ್ ಎಕ್ಸಾಮ್ಸಿಗೆಲ್ಲ?
ಇಲ್ಲೇ ನಾನು ಅಲ್ಲೇ ಶಾರದಾ ಸ್ಕೂಲ್ ಇಂದ ಅಲ್ಲೇ ಬೋರ್ಡಿಂಗ್ ಅಲ್ಲೇ ಇದ್ದೆ. ಅಲ್ಲಿ ಬೋರ್ಡಿಂಗ್ ಶೆಡ್ಯೂಲ್ ಅಲ್ಲೇ ನಾನು ಓದ್ತಿದ್ದು. ನಮ್ ಓದೋದು 3 ಅವರ್ಸ್ ಆಗ್ಲಿ, ಅವರು 6 ಅವರ್ಸ್ ಓದೋಕ್ ಕುಂಡಿಸ್ಕೊಂಡ್ರು ಓದೋದು 3 ಅವರ್ಸ್ ಆಗ್ಲಿ, ಫುಲ್ ಕಾನ್ಸಂಟ್ರೇಟ್ ಆಗಿ ಓದ್ಬೇಕು.
ಕಾನ್ಸಂಟ್ರೇಷನ್ ಇಂದ ಓದಿದ್ರೆ ಏನ್ ಬೇಕಿದ್ರು ಅಚೀವ್ ಮಾಡ್ಬೋದು ಅಂತ ನಿಮ್ ಥಾಟ್. ನಿಮ್ಮ ಜೂನಿಯರ್ಸ್ಗೆ ಅಂತಂದ್ರೆ ಇತ್ತೀಚಿನ ದಿನಗಳಲ್ಲಿ ಏನಾಗ್ತದೆ ಅಂತಂದ್ರೆ SLC exam ಆಗಿರ್ಬೋದು, ಅದೊಂದು ಟಫ್ ಅಪ್ಪ, ಆಗದೇ ಇಲ್ಲ ಅಂತ ಕೆಲವ್ರು ಏನ್ ಮಾಡ್ತಾರೆ, ಫೇಲ್ ಆಗಿರೋ ಮಕ್ಳೆಲ್ಲ ಕೆಲವೊಂದು ಇನ್ಸಿಡೆಂಟ್ ಅನ್ನ ಮಾಡ್ಕೊಂಡು ಲೈಫ್ನ ಸ್ಪಾಯ್ಲ್ ಮಾಡ್ಕೊಳ್ತಾರೆ. ಅಂತವ್ರಿಗೆಲ್ಲ ಏನ್ ಹೇಳ್ತೀರಾ?
ನಮ್ ಎಕ್ಸಾಮ್ ಅನ್ನೋದು ಜೀವನ ಅಲ್ಲ, ಜೀವನದ ಒಂದ್ ಪಾರ್ಟ್ ಅಷ್ಟೇ. ಅದಕ್ಕೆಲ್ಲ ತಲೆ ಕೆಡಿಸ್ಕೊಳಕ್ ಹೋಗ್ಬಾರ್ದು, ಇನ್ನ ಫ್ಯೂಚರ್ ಇದೆ.
ಫ್ಯೂಚರ್ ಇದೆ ಅಂತ ನೀವ್ ಹೇಳ್ತಾ ಇದ್ದೀರಾ. ಬಟ್ ಏನು ಅಂತ ಅಂದ್ರೆ ಇವತ್ತಿನ ಸಿಚುವೇಶನ್ ಹೇಗಿದೆ ಅಂದ್ರೆ ಮನೇಲಿ ಪೇರೆಂಟ್ಸ್ಗಳು ತುಂಬಾ ಪ್ರೆಷರ್ ಹಾಕ್ತಾರೆ, ಹೀಗೆ ಬರ್ಬೇಕು ಹಾಗೆ ಬರ್ಬೇಕು ಮಾರ್ಕ್ಸ್ ಅಂತ. ಆ ರೀತಿ ಏನಾದ್ರು ನಿಮ್ ಮನೇಲಿ ಇತ್ತಾ?
ಇಲ್ಲ, ನಮ್ ಪೇರೆಂಟ್ಸ್ ಹೇಳಿದ್ರು ನಿನ್ ಕೈಲಿ ಎಷ್ಟಾಗುತ್ತೋ ಅಷ್ಟಾಗಿ.
ಅಂದ್ರೆ ತುಂಬಾ ಸಪೋರ್ಟಿವ್ ಆಗಿದ್ರು, ನನ್ ಮಗ ಓದ್ತಾನೆ, ಚೆನ್ನಾಗ್ ಓದ್ತಾನೆ, ಅವನ್ ಮೇಲೆ ಕಾನ್ಫಿಡೆಂಟ್ ಇದೆ, ನಮ್ಗೇನು ಪ್ರಾಬ್ಲಮ್ ಇಲ್ಲ ಅನ್ನೋ ತರ ಇದ್ರಾ?
ಫುಲ್. ಹಾ.
Yes ma'am, confidence ಇತ್ತು ಅವ್ರದ್ದು.
ಹಾ.
ಅವ್ರದ್ದು ಇದೆ, ಇಲ್ಲಿ ವೀಕ್ಲಿ ಟೆಸ್ಟ್, ಮಂತ್ಲಿ ಟೆಸ್ಟ್ ಎಲ್ಲ ಮಾಡ್ತಾರಲ್ಲ, ಅದ್ರಲ್ಲಿ ಮಾರ್ಕ್ಸ್ ಚೆನ್ನಾಗ್ ಬರ್ತಿದ್ವು.
ಹಾ ಹಾ.
ಅದನ್ನ ನೋಡಿ ಅವ್ರಿಗೂ ಕಾನ್ಫಿಡೆನ್ಸ್ ಇತ್ತು ಬರ್ತೈತೆ ಅಂತ.
ಹಾ, ಮತ್ತೆ ನಿಮ್ಮ ಅಪ್ಪ ಅಮ್ಮ ಏನ್ ಮಾಡ್ಕೊಂಡಿದ್ದಾರೆ?
ನಮ್ಮ ಅಪ್ಪ ಫಾರ್ಮರು.
ಹಾ.
ಅಮ್ಮ ಹೌಸ್ ವೈಫ್.
ಏನೇನಪ್ಪ, ಕೃಷಿ ಕಡೆ ಅಂತ ಅಂದ್ರೆ ನಿಮ್ಗೂ ಆ ಕಡೆ ಒಲವು ಇದೆಯಾ, ಇಂಟ್ರೆಸ್ಟ್ ಇದೆಯಾ ಕೃಷಿ ಕಡೆ, ಅಗ್ರಿಕಲ್ಚರ್ ಫಾರ್ಮರ್ ಅಂತ ಅಂದ್ರೆ? ಎಲ್ರು ಪೇರೆಂಟ್ಸ್ ಫಾರ್ಮರ್ ಅಂದಾಗ ಒಂದ್ ಹೆಮ್ಮೆ ಇರುತ್ತೆ. ನಿಮ್ಗೆ ಆ ರೀತಿ ಏನಾದ್ರು ಆ ಕಡೆ ಇಂಟ್ರೆಸ್ಟ್ ಇದೆಯಾ ಫಾರ್ಮರ್ ಕಡೆ?
ಮ್ಯಾಮ್, ಇದೆ ಇಂಟ್ರೆಸ್ಟ್ ಅಂತ.
ಹಾ, ಮತ್ತೆ ನಿಮ್ಮಮ್ಮ ಎಲ್ಲ ಹೇಗ್ ಸಪೋರ್ಟ್ ಮಾಡಿದ್ರು ಎಕ್ಸಾಮ್ ಟೈಮ್ಸ್ ನಲ್ಲಿ?
ಅವರಂತೂ ಫುಲ್ ಸ್ಯಾಕ್ರಿಫೈಸ್ ನಮಗೋಸ್ಕರ.
ಹಾ, ಪೇರೆಂಟ್ಸ್ ಅಂದ್ರೆ ಫುಲ್ ಸ್ಯಾಕ್ರಿಫೈಸ್ ಇಂದಾನೆ ಮಕ್ಕಳು ಅಷ್ಟು ನೀಟಾಗಿ ಓದೋದಿಕ್ಕೆ ಸಾಧ್ಯ ಅಂತಾನೆ ನಾವು ಹೇಳ್ಬೋದು. ಮತ್ತೆ ನಿಮ್ಮ ಶಾರದಾ ಕೇಂಬ್ರಿಡ್ಜ್ ಇಂಟರ್ನ್ಯಾಷನಲ್ ಸ್ಕೂಲ್ ನಲ್ಲಿ ಯಾವ ರೀತಿ ಇದೆ ರೆಸ್ಪಾನ್ಸ್?
ಅವರು ಅದೇ 620 ಕ್ರಾಸ್ ಮಾಡಿ ಇಲ್ಲಿವರೆಗೂ ಯಾರು ಮಾಡಿರ್ಲಿಲ್ಲ.
ಹಾ.
ಅದಕ್ಕೆ 620 ಈ ಸರಿ ಟಾಪ್ ರಿಸಲ್ಟ್ ಆಗಿತ್ತಲ್ಲ, ಅವ್ರ ಖುಷಿ.
ಹಾ, ತುಂಬಾ ಖುಷಿಯಾಗಿದ್ದಾರೆ ಹಂಗಾದ್ರೆ. ಸ್ಕೂಲಲ್ಲೆಲ್ಲ ತುಂಬಾ ಸೆಲೆಬ್ರೇಷನ್ ಜೋರು.
Yes, ma'am.
ಹಾ, ಈಗ ನ್ಯೂಸ್ ಚಾನಲ್ಸ್ ಗಳಲ್ಲೆಲ್ಲ ಇಂಟರ್ವ್ಯೂ ತಗೋತಾ ಇದಾರಲ್ಲ ಅಂತಂದ್ರೆ ಮುಂಚೆ ಏನು ಗೊತ್ತಿರಲ್ಲ, ಬಟ್ ಈ ಮಾರ್ಕ್ಸ್ ಬಂದ್ಮೇಲೆ ತಗೊಳ್ತಾ ಇದಾರಲ್ವಾ, ನಿಮ್ಗೆ ಯಾವ ರೀತಿ ಫೀಲ್ ಆಗ್ತಾ ಇದೆ?
ಯಾವ ರೀತಿ ಅಂದ್ರೆ ಏನಿಲ್ಲ ಮ್ಯಾಮ್, ಖುಷಿ ಆಗುತ್ತೆ ಅಷ್ಟೇ.
ಖುಷಿ ಆಗುತ್ತೆ. ಬಟ್ ನಿಮ್ಮ ಜೂನಿಯರ್ಸ್ಗೆಲ್ಲ ಯಾವ ರೀತಿ ಒಂದು ಅಂದ್ರೆ ಇವಾಗ ನಿಮ್ ಜೂನಿಯರ್ಸ್ ಇದಾರಲ್ವಾ, ಸೊ ಅವರಿಗೆಲ್ಲ ಯಾವ ರೀತಿ ಮೋಟಿವ್ ಮಾಡ್ತೀರಾ ಅಂತಂದ್ರೆ, ನಿಮಗೆ ಇವಾಗ 620 ಅಂಕಗಳು ಬಂದಿದೆ ಅಂತಂದ್ರೆ ನೀವೇ ಒಂದು ಅವರಿಗೆ ಮೋಟಿವ್ ಅಂತಾನೆ ಅರ್ಥ. ಅವರಿಗೆಲ್ಲ ಯಾವ ರೀತಿ ಒಂದು ಅವರಿಗೆ ಏನ್ ಓದ್ಕೋಬೇಕು, ಯಾವ ರೀತಿ ಪ್ರಿಪೇರ್ ಆಗ್ಬೇಕು ಅಂತ ಸಲಹೆಗಳೇನಾದ್ರು ಕೊಡ್ತೀರಾ?
ಫ್ಯೂಚರ್ ಜನರೇಷನ್ ಅಂದ್ರೆ ಕಾಂಪಿಟೇಷನ್ ತುಂಬಾ ಟಫ್ ಇದೆ.
ಹಾ.
ಹಾರ್ಡ್ ವರ್ಕ್ ಜೊತೆಗೆ ಸ್ಮಾರ್ಟ್ ವರ್ಕ್ ಇರಬೇಕು.
ಹಾ. ಕೇವಲ ನೀವು ಜಸ್ಟ್ ಓದು ಓದು ಅಂತ ಇದ್ರ ಅಥವಾ ಬೇರೆ ಆಕ್ಟಿವಿಟೀಸ್ ಗಳನ್ನ ಮಾಡ್ತಾ ಇದ್ರ, ಲೈಕ್ ಸ್ಪೋರ್ಟ್ಸ್ ಆಗಿರ್ಬೋದು, ಆ ರೀತಿ ಏನಾದ್ರು?
ಮ್ಯಾಥ್ಸ್. ಇಲ್ಲ, ಸ್ಪೋರ್ಟ್ಸ್ ನಲ್ಲಿ ಇದೆ.
ಸ್ಪೋರ್ಟ್ಸ್ ನಲ್ಲಿ ಇದ್ರಾ? ಹಾ, the most favourite sports ಅಂತ ಅಂದ್ರೆ?
ಕಬಡ್ಡಿ.
ಕಬಡ್ಡಿ. ಹಾ, ಓಕೆ. ಅದೇ ರೀತಿ ಓದಿನ ವಿಷಯಕ್ಕೆ ಬಂತು ಅಂತಂದ್ರೆ ಫೇವ್ರೆಟ್ ಸಬ್ಜೆಕ್ಟ್ ಅಂತ ಅಂದ್ರೆ, ಲೈಕ್ ಇದ್ರಲ್ಲಿ ಪಕ್ಕಾ ನನ್ ಕಾನ್ಫಿಡೆಂಟು ಅಂತ ಅನ್ನೋದಾದ್ರೆ ತುಂಬಾ ಲೈಕ್ ಮಾಡುವಂತ ಸಬ್ಜೆಕ್ಟು?
ಮ್ಯಾಥಮೆಟಿಕ್ಸ್.
ಮ್ಯಾಥಮೆಟಿಕ್ಸ್. ಕೆಲವರೆಲ್ಲ ಮ್ಯಾಥಮೆಟಿಕ್ಸ್ ಅಂದ್ರೆ ಭಯ ಪಡ್ಕೋತಾರೆ, ನೀವು ಒಬ್ರೇ ಅನ್ಸುತ್ತೆ ಮ್ಯಾಥಮೆಟಿಕ್ಸ್ ಅಂದ್ರೆ ಲೈಕ್ ಅಂತ ಹೇಳಿದ್ದು.
ಏನಿಲ್ಲ ಮ್ಯಾಮ್.
ಮ್ಯಾಥಮೆಟಿಕ್ಸ್ ಅಂದ್ರೆ ತುಂಬಾ ಈಸಿ, ಓಕೆ ಓಕೆನಾ?
ಈಸಿ ಅಂತಲ್ಲ ಮ್ಯಾಮ್, ಇಷ್ಟ.
ಇಷ್ಟ. ಲೈಕ್ ಅಂತಂದ್ರೆ ಹಾರ್ಡ್ ವರ್ಕ್ ಮಾಡಿದ್ರೆ ಎಲ್ಲದು ತುಂಬಾ ಚೆನ್ನಾಗಿ ಹೋಗುತ್ತೆ ಅನ್ನೋ ಒಂದು ಕಾನ್ಫಿಡೆಂಟ್ ನಿಮ್ದು.
Yes ma'am.
Next ಏನ್ ಮಾಡ್ಬೇಕು ಅಂತ ಇದ್ದೀರಾ?
BCMC ತಗೊಳ್ಳೋಣ ಅಂತ ಇದ್ದೀನಿ.
ಹಾ, okay. Congratulations once again, all the best your future. Thank you.
Thank you. Thank you.